ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಆ್ಯಕ್ಚುಲಿ ಇವತ್ತು ನಾನು ಹೋಟೆಲ್ ಸ್ಟೈಲ್ ಚಟ್ನಿ ಮಾಡ್ತಿದ್ದೀನಿ. ಹೋಟೆಲ್ ಸ್ಟೈಲ್ ಚಟ್ನಿ ಅಂದರೆ ಬರೀ ಕಡಲೆ ಕಡಲೆ ಬೀಜ ಹಾಕಿದ ತಕ್ಷಣ, ಕಾಯಿ ಹಾಕಿದ ತಕ್ಷಣ ಅದು ಚಟ್ನಿ ಹೋಟೆಲ್ ಸ್ಟೈಲ್ ಚಟ್ನಿ ಆಗಲ್ಲ. ಸೊ ಅದಕ್ಕೆ ಸ್ವಲ್ಪ ಬೇರೆ ಪದಾರ್ಥಗಳನ್ನ ಕೂಡ ಹಾಕಬೇಕು. ಸೊ ನಾನು ಹೇಗೆಲ್ಲ ಮಾ ಅದನ್ನು ಯಾವ ಥರ ತಯಾರಿಸ್ತೀನಿ, ಹೇಗೆ ಮಾಡ್ತೀನಿ ಅಂತ ಈ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೀಗೆ ನಾನು ಕಡಲೆ ಬೀಜನ ಸಣ್ಣ ಉರಿಲಿ ಅದನ್ನು ಹುರ್ಕೋತಾ ಇದ್ದೀನಿ. ಅದನ್ನು ಹುರ್ಕೊಂಡು ಅದನ್ನು ಸಿಪ್ಪೆ ತೆಗೆದು ಇಟ್ಕೋತೀನಿ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಅದಕ್ಕೆ ಹಸಿರು ಮೆಣಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸ್ ಹಸಿರು ಮೆಣಸಿನ್ಕಾಯಿ. ಸೊ ಅದನ್ನು ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಬೆಳ್ಳುಳ್ಳಿ, ಅದಾದಮೇಲೆ ಒಂದೇ ಒಂಚೂರು ಶುಂಠಿ, ಆಮೇಲೆ ಅದ್ರ ಜೊತೆಗೆ ಒಂದು ಚಿಕ್ಕದು ಈರುಳ್ಳಿ. ಸೊ ಇಷ್ಟನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇಷ್ಟೆಲ್ಲ ಹಾಕಿದ್ರೇ ಅದು ಚಟ್ನಿ ತುಂಬ ಚೆನ್ನಾಗಾಗೋದು. ನಾವೇನು ಕಡಲೆ ಬೀಜ ಹುರಿದಿಟ್ಕೊಂಡಿದ್ವಿ ಅದನ್ನು ಜಾರಿಗೆ ಹಾಕ್ಕೊಂಡು, ನಾವೇನು ಅದನ್ನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಕೂಡ ಜಾರಿಗೆ ಹಾಕ್ಕೊಂಡು, ಅದಕ್ಕೆ ಸ್ವಲ್ಪ ಒಂದು ಏನು ಕಡಲೆ ಒಂದು ನೂರು ಗ್ರಾಮ್ ಐತೆ ಅನ್ಕೋತೀನಿ, ಒಂದು ಐವತ್ತು ಗ್ರಾಮ್ ಕಡಲೆ ಹಾಕಿ ಅದೇ ಕಪ್ಪಲ್ಲಿ ಸೇಮ್ ಐವತ್ತು ಗ್ರಾಮ್ಗೂ ಕಾಯಿ ಹಾಕಬೇಕು. ಸೇ ಎರಡೂ ಒಂದೇ ಅಳತೆಯಲ್ಲಿರಬೇಕು. ಸೊ ಕಾಯಿ ಹಾಕಿ ಅದಕ್ಕೀಗ ಒಂದು ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ರುಬ್ಕೊಂಬಿಟ್ಟು ಬರೋಣ. ಒಂದೇ ಒಂದೆರಡು ಸುತ್ತು ರುಬ್ಬಿ ಅದನ್ನು ತೊಗೊಂಡು ಬರೋಣ ಇವಾಗ. ಅದಾದಮೇಲೆ ಇದಕ್ಕೆ ಸಾಂಬಾರು ಸೊಪ್ಪು ಹಾಕ್ಬೇಕು. ರುಬ್ಬಿದ ಮೇಲೆ ಸ್ವಲ್ಪ ಸಾಂಬಾರು ಸೊಪ್ಪು ಹಾಕಿ ಸಾಂಬಾರು ಸೊಪ್ಪು ಹಾಕಿ ಅದನ್ನು ಒಂದೆರಡು ಸುತ್ತು ಸುತ್ಕೊಂಡು ಒಂದು ಒಂದು ಬೇಷನ್ಗೆ ಹಾಕಿ ಹಾಕಿಟ್ಕೋತಿದ್ದೀನಿ. ಸೊ ಇದಕ್ಕೆ ಇವಾಗ ಒಗ್ಗರಣೆ ಕೊಡಬೇಕಲ್ವ, ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕಬೇಕು. ನಾನು ಆ್ಯಕ್ಚುಲಿ ಇಡ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೆಳುಗೆ ಮಾಡ್ಕೊತಿದ್ದೀನಿ. ನಿಮಗೆ ಯಾವುದಕ್ಕೆ ಬೇಕು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಸ್ವಲ್ಪ ತೆಳು ಮಾಡಿಕೊಂಡು ಈಗ ಒಗ್ಗರಣೆಗೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೀಗ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಅದೆರಡನ್ನೂ ಫ್ರೈ ಮಾಡಿ ನೀಟಾಗಿ ಅದಕ್ಕೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಅದಾದ ಮೇಲೆ ಅದನ್ನು ನೀಟಾಗಿ ಒಂದು ಸಣ್ಣ ಉರಿಲಿ ಫ್ರೈ ಮಾಡಬೇಕು. ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡಬೇಕು. ಒಣಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡಿ ನಾವೇನು ಅದನ್ನು ಇಟ್ಕೊಂಡಿದ್ವಿ ಖಾರನ, ಅದಕ್ಕೆ ಅದನ್ನು ಹಾಕೋದು ತುಂಬ ಚೆನ್ನಾಗಾಗುತ್ತೆ ಮಾತ್ರ ಚಟ್ನಿ. ಒಂದು ಸರಿ ನಿಮ್ಮ ಮನೇಲಿ ನೀವು ಕೂಡ ಟ್ರೈ ಮಾಡಿ. ನಾನು ಕೂಡ ಮನೇಲಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು ಚಟ್ನಿ. ಸೊ ಇದು ನಾನು ಆ್ಯಕ್ಚುಲಿ ಇಡ್ಲಿಗೆ ಮಾಡಿದ್ದೆ ಅಲ್ವಾ, ಸೊ ನಿಮಗೆ ಇಡ್ಲಿನೂ ಕೂಡ ಹಾಕಿ ಸರ್ವ್ ಮಾಡಿ ತೋರಿಸ್ತೀನಿ. ನಾನು ಇಡ್ಲಿ ಮಾಡೋದು ಇಡ್ಲಿ ಮಾಡಿದ್ದಕ್ಕೆ ಚಟ್ನಿ ಮಾಡಿದ್ದದು. ಚಟ್ನಿ ಇಡ್ಲಿಗಂತೂ ಚಟ್ನಿ ತುಂಬಾ ಚೆನ್ನಾಗಾಗಿತ್ತು. ಸೊ ನಿಮ್ಮ ಮನೇಲೂ ಕೂಡ ನೀವು ಒಂದ್ಸರಿ ಟ್ರೈ ಮಾಡಿ.